ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informhuduga channel. ಇವತ್ತು ನಾನು ನಿಮಗೇನು ಇನ್ಫಾರ್ಮೇಟಿವ್ ವೀಡಿಯೋ ಬ ತೋರ್ ಹೇಳ್ತಾ ಇದ್ದೀನಿ ಅಂದರೆ, ನೀವು DL ಇಲ್ದಲೇ ಯಾವ ರೀತಿ ವಾಹನ ಚಲಾಯಿಸ್ಬೋದು ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವು ಎಲ್ಲರೂ ಸಿಟಿ ಕಡೆ ಹೋಗ್ತಾ ಇರ್ಬೇಕಾದ್ರೆ ಪೊಲೀಸ್ನವ್ರು ನಿಮ್ಮನ್ನು ಅಡ್ಡ ಹಾಕ್ತಾರೆ. ಅಡ್ಡ ಹಾಕಿದ ತಕ್ಷಣ ಅವ್ರು ಕೇಳ್ತಾರೆ DL ಇದೆಯಾ ಅಂತ. ಆದರೆ DL ಇಲ್ಲದೆ ಇದ್ದರೆ ನೀವು ಸಾವಿರ ಗಟ್ಟಲೆ ನೀವು ಅವರಿಗೆ ಪೇ ಮಾಡಬೇಕಾಗುತ್ತೆ. ಯಾಕೆ ಅಂತೇಳಿದ್ರೆ ನಾವು ಅಲ್ಲಿ ತಪ್ಪು ಮಾಡಿರ್ತೀವಿ, ಅದಕ್ಕೋಸ್ಕರ ಅವ್ರಿಗೆ ಪೇ ಮಾಡಬೇಕಾಗುತ್ತೆ ದಂಡ ರೂಪದಲ್ಲಿ. ಆಗ ಅದಕ್ಕೋಸ್ಕರ ಅದನ್ನು ಯಾವ ರೀತಿ ನಾವು ತಡೆಗಟ್ಟೋದು, DL ಇಲ್ದಿದ್ರೂ ನಾವು ಯಾವ ರೀತಿ ವಾಹನ ಚಲಾಯಿಸ್ಬೋದು ಅನ್ನೋದನ್ನು ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಕೊನೆಯ ತನಕ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಅಥವಾ ನಿಮಗೆ ವೀಡಿಯೋಲ್ಲಿ ಏನಾದರೂ ಕ್ವಾಂಟಿಟಿ ಕ್ವಾಲಿಟಿ ಕಮ್ಮಿ ಆಗಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು, ಎಲ್ಲದನ್ನು ನಾನು ಸರಿಪಡಿಸ್ಕೊಂತೀನಿ ಫ್ರೆಂಡ್ಸ್. ಅದು ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈಗ ನೀವು ಹೋಗ್ತಾ ಇರ್ತೀರ, ಯಾಕೆ ನಾವು ಹೌದು ಸರ್ ನಾವು ಯಾವ ರೀತಿ ಈಗ ಮಾ DL ಇಲ್ದಲೇ ಚಲಾಯಿಸ್ಬೋದು ಅಂತೇಳಂದರೆ ನಿಮ್ಗೆ ಈಗಾಗಲೇ ಗೊತ್ತಿರ್ಬೋದು ಫ್ರೆಂಡ್ಸ್. ಇಪ್ಪ ಸಿಟಿಯಲ್ಲಿ ಓಡಾಡೋಕ್ಕೆ ಅಂತಲೇ ಈಗ ಇತ್ತೀಚಿನ ದಿನಗಳಲ್ಲಿ ಇ ವಿ ಕ ಬೈಕ್ಗಳು, ಸ್ಕೂಟಿಗಳು ಅತ್ಯಂತ ವ್ಯಾಪಕವಾಗಿರುತ್ತದೆ. ಈಗ ನಮ್ಮ ದೇಶದಲ್ಲಿ ಸುಮಾರು ಅತಿ ಹೆಚ್ಚು ಮಾರಾಟ ಆಗ್ತಾ ಇರೋದು ಇ ವಿ ಸ್ಕೂಟ್ಗಳೇ. ಇನ್ನು ನೆಕ್ಸ್ಟ್ ಟೂ ತ್ರೀ ಇಯರ್ಸಲ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚು ಸೆವೆಂಟಿ ಪರ್ಸೆಂಟ್ನಷ್ಟು ಇ ವಿ ಸ್ಕೂಟರ್ಗಳು, ಬೈಕ್ಗಳು, ಕಾರ್ಗಳೇ ಸಹ ಸೇರ್ಕೊಂತವೆ. ಅದು ಈಗ ಸಿಟೀಲಿ ಓಡಾಡೋಕ್ಕೆ ಅಂತಲೇ ಸಹ ಇ ವಿ ಗಾಡಿಗಳನ್ನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಅದರಲ್ಲಿ ನೀವು ಈಗ ಗೊತ್ತಿರ್ಬೋದು, ನಿಮಗೆ ಗೊತ್ತಿಲ್ಲದೇ ಇರ್ಬೋದು, ಏಯ್ಟಿ ಪರ್ಸೆಂಟ್ ಜನಕ್ಕೆ ಇದು ಗೊತ್ತಿರಲ್ಲ. ಈಗ ಇಪ್ಪತ್ತೈದು ಕಿಲೋಮೀಟರ್ನಷ್ಟು ಗಂಟೆಗೆ ಇಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ ಚಲಾಯಿಸುವಂತಹ ಇ ವಿ ಗಾಡಿಗಳಿಗೆ ನಿಮಗೆ DL ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನೀವು ಇಪ್ಪತ್ತೈದು ಕಿಲೋಮೀಟರ್ಗಿಂತ ಕಡಿಮೆ ಇಪ್ಪತ್ತೈದು ಕಿಲೋಮೀಟ್ರಷ್ಟು ಪರ್ ಅವರ್ ಹೋಗುವಂಥ ಸ್ಕೂಟರ್ ಅಥವಾ ಬೈಕ್ಗಳಿಗೆ ನಿಮಗೆ DL ಇರೋದು ಬೇಡ ಅಂತೇಳಿ ಅನೌನ್ಸ್ ಆಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಆ ವೆಹಿಕಲ್ ಇದ್ದರೆ ನೀವು ಅದರಲ್ಲಿ DL ಇಲ್ಲದೆ ಆರಾಮಾಗಿ ಚಲಿಸ್ಬೋದು. ಅದರಲ್ಲಿ ಯಾವುದೇ ರೀತಿಯಂಥ ಅಪಘಾತ ಆಗದಂತೆ ಇರೋದು, ಅಪಘಾತದ ಪ್ರಮಾಣ ಕಡಿಮೆ ಇರುತ್ತೆ ಅಂತೇಳಿ. ಹಾಗಾದರೆ ನಾವು ಯಾವ್ಯಾವ ಇದಾವೆ ಇ ವಿ ಸ್ಕೂಟರ್ಗಳು ಅಥವಾ ಬೈಕ್ಗಳು ಅಂತೇಳಂದರೆ, ಮೊದಲನೇದಾಗಿ ಈ ಹೀರೋ ಒಕಿನವಾ ಆರ್ ತರ್ಟಿ ಇದು ಇರುತ್ತೆ ಫ್ರೆಂಡ್ಸ್. ಇದ್ರ ಬೆಲೆ ಅರವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ ಇರುತ್ತೆ ಫ್ರೆಂಡ್ಸ್. ಇದು ತೊಂಬತ್ತೆಂಟು ರೂಪಾಯಿಂದ ಇದು ಪ್ರಾರಂಭ ಆಗುತ್ತೆ. ಇದು ಇಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ ಇದು ಹೋಗುತ್ತೆ ಫ್ರೆಂಡ್ಸ್. ಇನ್ನೊಂದು ನೆಕ್ಸ್ಟ್ ಏನಂದರೆ ಹೀರೋ ಎಲೆಕ್ಟ್ರಿಕ್ ಡ್ಯಾಶ್ ಅಂತ ಫ್ರೆಂಡ್ಸ್. ಇದು ಇಪ್ಪತ್ತೈದು ಕಿಲೋಮೀಟರ್ವರೆಗೂ ಪ್ರಯಾಣಿಸುತ್ತೆ. ಇದನ್ನು ಪೂರ್ಣ ಪ್ರಮಾಣದಲ್ಲಿ ಚಾರ್ಜ್ ಮಾಡಿದರೆ ನೀವು ಎಂಬತ್ತೈದು ಕಿಲೋಮೀಟರ್ವರೆಗೂ ಪ್ರಯಾಣ ಮಾಡ್ಬೋದು. ಇದನ್ನು ಪೂರ್ತಿ ಚಾರ್ಜ್ ಮಾಡಿದರೆ ಇದಕ್ಕೆ ಸಹ ಅರವತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಇದಕ್ಕೆ ಪ್ರಾರಂಭ ಆಗುತ್ತೆ ಇದ್ರ ಬೆಲೆ ಫ್ರೆಂಡ್ಸ್. ಇನ್ನು Hero electric Flash L X ಇದು ಇದ್ರ ಬೆಲೆ ಐವತ್ನಾಲ್ಕು ಸಾವಿರದ ಆರುನೂರ ನಲವತ್ತು ರೂಪಾಯಿ ಬೆಲೆಯಿಂದ ಸ್ಟಾರ್ಟ್ ಆಗುತ್ತೆ ಆನ್ ರೋಡ್ ಪ್ರೈಸ್. ನಿಮ್ಮ ಶೋರೂಮಿನಲ್ಲಿ ಎಷ್ಟಿರುತ್ತೆ ಅಂತ ಕೇಳ್ಕೊಳ್ಳಿ ಫ್ರೆಂಡ್ಸ್. ಇದು ಇದು ಸಹ ಗರಿಷ್ಠ ಇಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ ಹೋಗುತ್ತೆ. ಇದು ಸಹ ಪೂರ್ತಿ ಚಾರ್ಜ್ ಮಾಡಿದರೆ ಎಂಬತ್ತೈದು ಕಿಲೋಮೀಟರ್ನಷ್ಟು ಆವರೇಜ್ ಆಗಿ ಹೋಗುತ್ತೆ ಅಂತೇಳಿ ಹೇಳಿದ್ದಾರೆ ಫ್ರೆಂಡ್ಸ್. ಈ ಇಂಥ ವೆಹಿಕಲ್ಗಳಿಗೆ ನೀವು ಇಪ್ಪತ್ತೈದು ಕಿಲೋಮೀಟರ್ ಪರ್ ಅವರ್ ಹೋಗುವಂಥ ವೆಹಿಕಲ್ಗೆ ನಿಮಗೆ DL ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ನಿಮ್ಮ ಇಂಥ ವೆಹಿಕಲೆಲ್ಲ ಪ್ರಯಾಣ ಮಾಡ್ಬೇಕಾದ್ರೆ ನಿಮ್ಮನ್ನು ಕೇಳಿದರೆ DL ಅವಶ್ಯಕತೆ ಇದೆಯಾ ಅಂತ ಈ ಈ ಮಾಹಿತಿ ಕೊಟ್ಟರೆ ಅವರು ಸಹ ಬಿಡ್ತಾರೆ, ಅವರಿಗೆ ಈ ರೂಲ್ಸ್ ಗೊತ್ತಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಈ ಇನ್ಫಾರ್ಮೇಟಿವ್ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ friends. Thank you for watching.